CM ಹತ್ರ ಮಾತಾಡ್ತೀರಿ, ನಿಮ್ ಉತ್ತರ ಹೇಳ್ತೀರಿ ಅಂತಾರೆ. ಯಾರು ಹೋದವರಿಲ್ಲ, CM ಮಾತಾಡ್ದವ್ರಿಲ್ಲ. ಬಾಂಧವ್ರಿಗೆಲ್ಲ ನಮಸ್ಕಾರ ಮಾಡ್ತೀನಿ. ನಮ್ ಭೂಮಿ ನಮ್ ಉಳ್ಸ್ಕೊಡ್ಬೇಕಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಂತ ಇದ್ದೀರಿ. ನಮ್ ಭೂಮಿ ನಮ್ ಉಳ್ಸ್ರೆ.
ಅಧಿಕಾರದಲ್ಲಿ ಇಲ್ದಾಗ ಒಂಥರ ಮಾತಾಡ್ತಾರೆ, ಈಗ ಇದೇ ರಾಜಕಾರಣಿಗಳು ಅಧಿಕಾರ ಇದ್ದಾಗ ಒಂಥರ ಮಾತಾಡ್ತಾರೆ.
ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಇದೆಯಾ? ಸಂವಿಧಾನ ಇದ್ರೆ ಯಾರಿಗೋಸ್ಕರ ಇದೆ, ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೆ ಅನ್ನೋ ಅನುಮಾನ ಬರ್ತಾ ಇದೆ.
ಕೃಷಿ ಭೂಮಿಯ ಉಳಿವಿಗಾಗಿ ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ರೈತರು ಅನಿರ್ದಿಷ್ಟಾವಧಿ ಧರಣಿ ಕುಳಿತು 2 ವರ್ಷಗಳು ಕಳೆದಿವೆ.
ಔಟ್ಲೈನ್ ಡೆವಲಪ್ಮೆಂಟ್ ಪ್ಲಾನ್ ODP ಅಂತೇಳಿ ನೈಸ್ ಕಂಪನಿಯವನು 1,75,000 ಎಕರೆ ಭೂಮಿ ಮೇಲೆ ಇವತ್ತು ಕಣ್ಣಾಕಿದ್ದಾನೆ. 39,000 ಎಕರೆ ಭೂಮಿ KDB ಇಂದ ಈಗಾಗಲೇ ನೈಸ್ ಕಂಪನಿಗೆ ಹಸ್ತಾಂತರ ಆಗಿದೆ. BMIC ಯೋಜನೆ ಹೆಸರಿನಲ್ಲಿ ನೈಸ್ ಕಂಪನಿ ಬೆಂಗಳೂರು ಮೈಸೂರು ಹೆದ್ದಾರಿ ಉದ್ದಕ್ಕೂ 1,75,000 ಎಕರೆ ಭೂ ಕಬಳಿಕೆಗೆ ಇವತ್ತು ಸಿದ್ಧ ಆಗಿ ನಿಂತಿದೆ. ಅದಕ್ಕೆ KDB ಎಲ್ಲಾ ರೀತಿ ನೆರವು ಮಾಡಿಕೊಟ್ಟಿದೆ.
ಇವಕ್ಕ 741 ದಿನ ಆದ್ರೂ ಯಾರ ರಾಜಕೀಯಕ್ಕಿನೂ ಬಂದಿಲ್ಲ. ಬರ್ತಾರ ಹೋತಾರ, ಅದ್ ಮಾಡ್ರಿ ಇದ್ ಮಾಡ್ರಿ, ನಾವ್ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂತ ಹೇಳ್ತಾರ. CM ನಾವ್ ಫ್ರೀಡಂ ಪಾರ್ಕಲ್ಲಿ ಅಲ್ಲಿ ಮೀಟಿಂಗ್ ಸೇರಿದ್ರಿ, ಅಲ್ಲಿ ಬಂದು ನಮ್ ಅಧಿಕಾರ ಬಂದ್ರೆ ನಾವೇ ಇದನ್ನು ಬಗೆಹರಿಸ್ಕೊಡ್ತೀರಿ ಅಂತ ಹೇಳಿದ್ರು. ಇವತ್ತು ಅಧಿಕಾರಿಗಳು ಬರಿಲ್ಲ. CM ಹತ್ರನು ಹೋಗಿದ್ರಿ, ಕುಂದಾಣ ಸರ್ಕಲಲ್ಲಿ ಮೀಟಿಂಗ್ ಸೇರಿದ್ರು, ಅಲ್ಲಿ ಹೋಗಿದ್ರಿ. ಸಪ್ರೇಟಾಗಿ ನಿಮ್ಮನ್ನೇ ಮೀಟಿಂಗ್ ಕರೆದು ಹೇಳ್ತೀರಿ, ಇಲ್ಲಿ ಘೋಷಣೆ ಮಾಡಲ್ಲ ಅಂತ ಹೇಳಿದ್ರು.
ಮಳೆ, ಗಾಳಿ, ಬಿಸಿಲುಗಳನ್ನು ಲೆಕ್ಕಿಸದೆ 740 ದಿನಗಳಿಂದ ಬೀದಿಯಲ್ಲಿ ಕುಳಿತಿರುವ ರೈತರು ತಮ್ಮ ಕೃಷಿ ಭೂಮಿಯನ್ನು ಸ್ವಾಧೀನದಿಂದ ಕೈಬಿಡುವಂತೆ ಒತ್ತಾಯಿಸುತ್ತಿದ್ದಾರೆ. ಕಳೆದ 2 ವರ್ಷಗಳಿಂದ ವಿವಿಧ ರೀತಿಯ ಪ್ರತಿಭಟನೆಗಳನ್ನು, ಪ್ರತಿರೋಧ ಸಮಾವೇಶಗಳು, ಜಾಥಾಗಳ ಮೂಲಕ ಸರ್ಕಾರಗಳ ಗಮನ ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಆಳುವ ಸರ್ಕಾರಗಳು ಮಾತ್ರ ಕನಿಷ್ಠ ಸೌಜನ್ಯ ಇಲ್ಲದೆ ಮಂದ ಚರ್ಮದವರಂತೆ ವರ್ತಿಸುತ್ತಿದ್ದಾರೆ ಎಂದು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ತಿಳಿಸಿದೆ.
ಇಲ್ಲ, ನಮ್ಗೆ ಅವರು ನಮ್ಗೆ ಯಾವುದೋ ಒಂದು ಸರ್ಕಾರ ನೀಡಿಲ್ಲ. ಸುಮ್ಮನೆ ಭರವಸೆ, ಮಾತನ್ನು ಭರವಸೆ ಕೊಟ್ಬಿಟ್ಟು ಅಷ್ಟೇ. ನಮ್ಮ ರೈತರು ನಾವಿಲ್ಲಿ ಸುಮಾರು ಹೋರಾಟಗಳು ಮಾಡಿದ್ದೀವಿ. ದೇವನಹಳ್ಳಿ ತಾಲೂಕು ಬಂದ್ ಮಾಡೋದಿರಲಿ, ಟ್ರ್ಯಾಕ್ಟರ್ ಅಲ್ಲಿ DC office ಮುತ್ತಿಗೆ ಮಾಡಿದ್ದೀವಿ. ಈ ಫ್ರೀಡಮ್ ಪಾರ್ಕಲ್ಲಿ 10 ದಿವಸ ಈ ಅಧಿವೇಶನ ನಡೆಯುವಾಗ ಅಲ್ಲಿ ನಾವು ಧರಣಿ ಮಾಡಿದ್ದೀವಿ. ಅಲ್ಲಿ ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಂದು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮ್ಮ ಪರವಾಗಿ ನಿಮ್ಮ ಹೋರಾಟ ಚೆನ್ನಾಗಿದೆ, ನಾವು ಅಧಿಕಾರಕ್ಕೆ ಬಂದರೆ ನಿಮ್ಮ ಪರವಾಗಿ ನಾವು ಮಾಡ್ತೀವಿ, ರೈತರ ಭೂಮಿ ಉಳಿಸ್ಕೊಡ್ತೀರಿ ಅಂತ ಹೇಳಿದರು. ಈಗ ಅಧಿಕಾರಕ್ಕೆ ಬಂದವರು ಒಂದು ವರ್ಷ ಆದರೂ ಅವರು ನಮ್ಮ ಕಡೆ ಗಮನ ಹರಿಸಿಲ್ಲ. ಎಲ್ಲ ಸುಳ್ಳು ಭರವಸೆಗಳು ಕೊಡ್ತಾ ಇದ್ದಾರೆ. ಈ ರೈತರು ಏನೇ ಆಗಲಿ ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡೋಕೆ ಯಾರೂ ತಯಾರಿಲ್ಲ.
ಈ 2 ವರ್ಷದಲ್ಲಿ ಸರ್ಕಾರಗಳು ಬದಲಾಗಿವೆ. ಹಿಂದೆ ಅಧಿಕಾರದಲ್ಲಿದ್ದ BJP ನೇತೃತ್ವದ ಸರ್ಕಾರ ಧರಣಿ ಕುಳಿತವರನ್ನು ರೈತರೇ ಅಲ್ಲ ಎಂದು ಹೇಳುವ ಮೂಲಕ ಅವಮಾನಿಸಿತ್ತು ಮತ್ತು ಹಲವಾರು ಬಾರಿ ಮಾತುಕತೆಗೆ ಕರೆದು ಯಾವುದೇ ರೀತಿಯ ತೀರ್ಮಾನ ನೀಡದೆ ರೈತರನ್ನು ನಿರ್ಲಕ್ಷಿಸಿತ್ತು.
ವರ್ಷದಿಂದ ಧರಣಿ ನಿರತವಾಗಿ ಕೂತಿದ್ದೀವಿ ಇಲ್ಲಿ.
ಎಲ್ಲ ಹೋರಾಟ ರೀತಿ ಮಾಡ್ತಾ ಇದ್ದೀವಿ. 2 ವರ್ಷದಿಂದ 741 ದಿನ ಆಯ್ತು ಇದುವರೆಗೂ. ಎರಡು ಪಕ್ಷ ಚೇಂಜ್ ಆದರೂ ಎರಡು ಪಕ್ಷದವರು ನಮ್ಮ ರೈತರಿಗೆ ಮನ್ನಣೆ ಆಗ್ತಾ ಇಲ್ಲ. ಅವ್ರಿಗೇನು ಬೇಕು? ಭೂ ಕಬಳಿಕೆಯವರು ಬೇಕು. KDB ಇಂದ ಅವ್ರಿಗೆ ಲಕ್ಷಾಂತರ ರೂಪಾಯಿ, ಕೋಟಿ ರೂಪಾಯಿ ಸಂಪಾದನೆ ಬೇಕು. ಅಷ್ಟಕ್ಕೋಸ್ಕರ ನೋಡ್ತಾ ಇದ್ದಾರೆ ಹೊರತು ನಮ್ಮ ರೈತರ ಕಷ್ಟ ನಷ್ಟ 2 ವರ್ಷದಿಂದ ಕೂತಿದ್ದಾರೆ ಇಲ್ಲಿ ನಮ್ಮ ರೈತರು. ದಿನನಿತ್ಯ ಬೆಳಗ್ಗೆಯಿಂದ ಸಂಜೆ ತನಕ ರೈತರ ಕಷ್ಟ ಎಷ್ಟಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ರೈತರ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರ ಬೆನ್ನೆಲುಬು ಅಂತ ಹೇಳಿದ್ರು ಬೆನ್ನೆಲುಬು ಮುರಿಯೋ ಕೆಲಸ ಮಾಡ್ತಾ ಇದ್ದಾರೆ ಹೊರತು ರೈತರ ಸಹಾಯ ಕೆಲಸ ಯಾವ ಸರ್ಕಾರ ಮಾಡ್ತಾ ಇಲ್ಲ. ಆದ್ರೆ ಚನ್ನಪಟ್ಟಣ ಹೋಬಳಿಯಲ್ಲಿ ಇದುವರೆಗೂ ಇದು 4ನೇ ಬಾರಿ ಈಗ KDB acquisition ಆಗಿರೋದು. ಮೊದಲನೇ ಬಾರಿ ಏರ್ಪೋರ್ಟ್ಗೆ, ಎರಡನೇ ಬಾರಿ ಮಾರೇನಹಳ್ಳಿ ಏರೋಸ್ಪೇಸ್ 1, ಎರಡನೇ ಬಾರಿ ಇಲ್ಲಿ ಅರಳೂರ್ ಹತ್ರ, ಇದು 4ನೇ ಬಾರಿ. ಟೋಟಲ್ 4ನೇ ಬಾರಿ ತೆಗೆದ್ರು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಈಗ ತೆಗೆದಿರೋ ಜಮೀನು ತೆಗೆದ್ರೆ ಹೆಚ್ಚು ಕಮ್ಮಿ 80% ಜಮೀನು ಪೂರ್ತಿ ಖಾಲಿ ಆಗ್ತದೆ. ಪಾರ್ಕ್ಗೆ ನಮ್ಮ ರೈತರು ಜಾತ ಅಂತ ಅಂದ್ಬಿಟ್ಟು DC office ಮುತ್ತಿಗೆ ಹಾಕಿ ಹೋದ್ವಿ.
ಹಾಕ್ಬೋದಲ್ವಾ?
ಏನೋ ಒಂದು ಮುತ್ತಿಗೆ ಹಾಕಿ ಹೋದ್ರು ನಮ್ಮ ಪೊಲೀಸ್ ಅಧಿಕಾರಿಗಳು, ನಮ್ಮ DC ಅವರು ಬರ್ತಾರೆ. ಈ ಅದೇನೋ ಹೇಳ್ತಾರಲ್ಲ, ಬೀಸದೊಣ್ಣೆ ತಪ್ಸ್ಕೊಂಡು 1000 ವರ್ಷ ಆಯ್ತು ಅಂತ ಅಂದ್ಬಿಟ್ಟು ಆ ರೀತಿ ಬರ್ತಾರೆ. ಬಂದ್ಬಿಟ್ಟು ನಾವು ಇನ್ನೊಂದು 3-4 ದಿನದಲ್ಲಿ ಏನೋ ಒಂದು ದೊಡ್ಡ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ. ಬರೋದು ಆಯ್ತು, ಇನ್ನೊಂದು 3-4 ದಿನ ನಾವು ಬಗೆಹರಿಸ್ಕೊಡ್ತೀವಿ, KH Muniyappa meet ಮಾಡಿಸ್ತೀವಿ, ನಿಮ್ಮ ಪರವಾಗಿ ಮಾಡಿಸ್ತೀವಿ ಏನೋ ಒಂದು ಹೇಳ್ತಾರೆ. ಆ ಟೈಮ್ ಸಮಾಧಾನ ಮಾಡಿಸ್ತಾರೆ. ಆಮೇಲೆ ನಾವು ಎಷ್ಟೇ ಕೇಳ್ಕೊಂಡ್ರು 2 ತಿಂಗಳು ಕೇಳ್ಕೊಂಡ್ರು ಹೋಗಲ್ಲ, ಗೇಟ್ ಸಿಕ್ಕಲ್ಲ. ತಿರುಗಿ ಮೊನ್ನೆ KH ಮುನಿಯಪ್ಪನವರು ಎಲೆಕ್ಷನ್ಗಿಂತ ಮುಂಚೆ, ಎಲೆಕ್ಷನ್ ಬಂದ್ರೂ ಪರವಾಗಿಲ್ಲ, ನಾನು ನಿಮ್ಮ ರೈತರ ಪರವಾಗಿ ಮಾಡ್ಕೊಡ್ತೀನಿ ಅಂತಂದ್ರು. ಆ 2 ತಿಂಗಳ ಹಿಂದೆ ಅವರು ಹೇಳ್ತಾರೆ, ಹೋದ್ರೆ ನೀವು ರ್ಯಾಲಿಗಿಲೆ ಮಾಡಿದೀರಿ ಅಂತಂದ್ರೆ ನಾವು ನಿಮ್ಮ ತಂಟೆಗೆ ಬರಲ್ಲ, ನಿಮ್ಮ ಹತ್ರನೇ ಬರಲ್ಲ ಅಂತ ನಮ್ಗೆ ಧಮಕಿ ಹಾಕ್ತಾರೆ.
ಧಮ್ಕಿ ಧಮ್ಕಿ.
ಇದು ಸಾಲದೆಂಬಂತೆ ಅಂದಿನ ಉಸ್ತುವಾರಿ ಸಚಿವರಾದ ಕೆ. ಸುಧಾಕರ್ ಅವರು ನ್ಯಾಯ ಕೇಳಲು ಹೋಗಿದ್ದ ರೈತರ ಮೇಲೆ ಪೊಲೀಸ್ ಮೂಲಕ ದೌರ್ಜನ್ಯ ನಡೆಸಿ ಕೇಸುಗಳನ್ನು ಹಾಕಿಸಿದ್ದರು.
ದೇವಂಡಳ್ಕ್ ಹೋದ್ರಿ, ಸುಧಾಕರ್ ಬರ್ತಾರ ಅಂತ ಹೋದ್ರಿ. ನಾವ್ ಮೂವಾರು ಮಹಿಳೆಯರು ಹೋಗಿದ್ರಿ, ಇನ್ನೆಲ್ಲ ಗಂಡಸ್ರು ಬಂದಿದ್ರು. ಅವತ್ತೇನ ನಮ್ ಜಮೀನ್ ಉಳ್ಸ್ಕೊಡ್ತಾರ ಇವ್ರು, ಹೋಗೋಣ ಅವ್ರನ್ನ ಕೇಳೋಣ ಅಂತ ಹೋದ್ರೆ ನಮ್ನೆಲ್ಲ 71 ಜನ ಎತ್ತಾಕೊಂಡೋಗಿ ಕೈಗಳೆಲ್ಲ ಹೊಡ್ತಿರ್ವಿ, ಬಾವುಟಗಳೆಲ್ಲ ಕಿತ್ಕೊಂಡು ಈ ತರ ಮಾಡವ್ರೆ. ಇಲ್ಲ ನಾವೇನ್ ಅವ್ರ ಒಡವೆ ತಿಂದಿದ್ದೀರಾ, ಇಲ್ಲ ಕೂಲಿ ಮಾಡಿದ್ದೀರಾ, ನಾವ್ ಮರ್ಡರ್ ಮಾಡಿದ್ದೀರಾ ಅವ್ರನ್ನ ಹೋಗಿ ನಮ್ಮ ಮೇಲೆಲ್ಲ ಕೇಸ್ ಹಾಕಿ ಎತ್ತಾಕೊಂಡು ಹೋಗಿ ಬೆಂಗಳೂರಾಗ ಮಡ್ಕೊಂಡು ಸಾಯಂಕಾಲ ತಂದು ಫೋನ್ಗಳೆಲ್ಲ ಕಿತ್ಕೊಂಡು ಈ ತರ ಎಲ್ಲ ಮಾಡ್ತಾರ. ಇದು ಸರ್ಕಾರ ಮೋಸ.
ಹೀಗೆ ಅಂದಿನ ಸರ್ಕಾರ ರೈತ ವಿರೋಧಿ ನಿಲುವನ್ನು ವ್ಯಕ್ತಪಡಿಸುತ್ತಿದ್ದಾಗ ಅಂದಿನ ವಿರೋಧಿ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ನಮ್ಮ ಧರಣಿ ಸ್ಥಳಕ್ಕೆ ಬಂದು ರೈತರ ಪರವಾಗಿ ನಿಲ್ಲುವುದಾಗಿ ತಿಳಿಸಿದರು ಮತ್ತು ನಮ್ಮನ್ನು ಬೆಂಬಲಿಸಿ ಮಾತನಾಡಿದರು. ನಂತರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂತು. ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾದರು. ಇದುವರೆಗೂ ಯಾವುದೇ ತೀರ್ಮಾನಕ್ಕೂ ಬಾರದೆ ರೈತರನ್ನು ಕಾಡಿಸುತ್ತಾ ಬಂದಿದ್ದಾರೆ.
ಅಧಿಕಾರ ಆಯ್ತು. ಬಂದು ಅಧಿಕಾರ 9 ತಿಂಗಳಾದ್ಮೇಲೆ ಇದೇ ತಾಲೂಕಿನ ಶಾಸಕರಾಗಿರ್ಬೋದು, ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಆಹಾರ ಸಚಿವರಾಗಿರ್ಬೋದು, ಇದೇ ಸರ್ಕಾರ ಇದೆ. ಇವರೇ ಸರ್ಕಾರ ಇದ್ದು ನಮ್ಮದು ಕೂತ ಜಾಗದಲ್ಲಿ ಕೆಲಸ ಮಾಡ್ಕೊಡ್ಬೋದಿತ್ತು. ಈಗ ಹೇಳ್ತಾರೆ ಫಾರಿನರ್ಸ್ ಎಲ್ಲ ಇದೇ ಜಮೀನು ಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ಫಾರಿನರ್ಸ್ KDB ಕೊಡೋಕೆ ಇವ್ರಿಗೆ ಇದೆ, ನಮ್ಮ ರೈತರಿಗೆ ಮನ್ನಣೆ ಹಾಕಕ್ಕೆ ಇವ್ರಿಗಿಲ್ಲ. ಸಿದ್ದರಾಮಯ್ಯ ಹತ್ರ ಮೊನ್ನೆ ಇಲ್ಲಿ ನಮ್ಮ ಇದು ಸಮಾವೇಶ ಒಂದಿತ್ತು, ಅವರು ಕಾಂಗ್ರೆಸ್ ಸಮಾವೇಶ ರ್ಯಾಲಿ ಇತ್ತು, ಗ್ಯಾರಂಟಿ ಇದ್ರದ್ದು, ಅಲ್ಲಿಗೆ ಹೋಗಿದ್ವಿ. ಅಲ್ಲೇ ಹೇಳ್ತಾರೆ ಫಾರಿನರ್ಸ್ ಎಲ್ಲ ಇಲ್ಲೇ ಜಮೀನು ಕೇಳ್ತಾ ಇದ್ರೆ ನಾವ್ ಹೆಂಗೆ ಕೊಡೋದು ನೋಡೋಣ. ಮತ್ತು ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಹೋಗಿದ್ದಾಗ ನಿಮ್ಮ ರೈತರ ಪರವಾಗಿ ನಿಲ್ತೀನಿ, ನನ್ನ ಸರ್ಕಾರ ಬಂದ್ರೆ ರೈತರ ಪರ ಮಾಡ್ಕೊಡ್ತೀನಿ ಅಂತ ಎದೆದಟ್ಟು ಹೇಳಿದ್ರು. ಇವತ್ತು ಈ ರೀತಿ ಹೇಳ್ತಾರೆ.
ಈ ಮಧ್ಯೆ ರೈತರನ್ನು ಬೆಂಬಲಿಸುವ ಹಲವು ಸಂಘಟನೆಗಳ ನಾಯಕರುಗಳು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದರೂ ಕೂಡ ಸ್ಪಂದಿಸದೇ ಇರುವುದು ರೈತರಲ್ಲಿ ಅಸಹನೆ ಮೂಡಿಸಿದೆ. ಅಲ್ಲದೆ ರೈತರ ಜೊತೆಗಿರುತ್ತೇನೆ ಎಂದಿದ್ದ ನಮ್ಮ ಶಾಸಕರಾದ KH Muniyappa ಅವರು ಕೂಡ ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಎಂಬಂತೆ ವರ್ತಿಸುತ್ತಿದ್ದಾರೆ.
ಈಗಿನ ಉಸ್ತುವಾರಿ ಸಚಿವರು ಇದಾರಲ್ಲ KH ಮುನಿಯಪ್ಪನವರು, ಅವ್ರನ್ನೂ ಸುಮಾರು ಮನೆ ಅಲ್ದು ಅಲ್ದು ಸಾಕಾಗಿದೆ ನಮಗೆ. ಒಂದು 2 ಮೀಟಿಂಗ್ ಮಾಡಿದ್ರು, ಇನ್ನೊಂದು ವಾರದೊಳಗಡೆ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಆದರೂ ಅವ್ರು ಯಾವ ಸಮಸ್ಯೆನೂ ಬಗೆಹರಿಸಿಲ್ಲ. ಹೋದಾಗ ಮಾತ್ರ ನಮಗೆ ಆಯಿತು ಇದು ಮಾಡಿ, ಮೊನ್ನೆ ಟ್ರ್ಯಾಕ್ಟರ್ ಅಲ್ಲಿ ಅಂತ ಇಟ್ಕೊಂಡಿದ್ವಿ ನಾವು ಈ ಸೆಷನ್ ನಡಿಬೇಕಾದ ಟೈಮಲ್ಲಿ. ಆವಾಗ ನಮ್ಮ ಕೆಲವರು ಇವ್ರನ್ನ ಪ್ರಮುಖರನ್ನ ಕರೆದು ನೀವು ಕೈ ಬಿಡಿ, ನಾನು ನಿಮ್ಮ ಪರವಾಗಿ ಮಾಡ್ಕೊಡ್ತೀನಿ ಅಂತೇಳಿ ನಾವು ಕೈ ಬಿಟ್ರಿ. ಈಗ SP ಸಾಹೇಬರು ಆಮೇಲೆ DC ಅವರು ಎಲ್ಲ ಬಂದು ಇಲ್ಲಿ ಇದೇ ಧರಣಿ ಸ್ಥಳಕ್ಕೆ ಬಂದು ಮತ್ತು ದೇವನಹಳ್ಳಿಯಲ್ಲಿ ಮೀಟಿಂಗ್ ಕರೆದಿದ್ರು. ಅವಾಗ ಕರೆದು ನಾವು ನಿಮಗೆ ಮೀಟ್ ಮಾಡಿಸ್ತೀವಿ, CMನೇ ಮೀಟ್ ಮಾಡಿಸ್ತೀವಿ. ಇದುವರೆಗೂ ಆ ಸುದ್ದಿನೇ ಇಲ್ಲ. ಈ ಅಧಿಕಾರಿಗಳು ಅಷ್ಟೇ, ಅವರು ಈ
ಆ ಕ್ಷಣಕ್ಕೆ ತಪ್ಸ್ಕೊಂತಾರೆ ಅಷ್ಟೇ.
ಇದು ರೈತರ ಸಮುದಾಯವನ್ನು ಅವಮಾನಿಸಿದಂತೆಯೇ ಸರಿ. ಈ ರೀತಿಯ ವರ್ತನೆಯಿಂದ ಚನ್ನರಾಯಪಟ್ಟಣ ಹೋಬಳಿಯ ರೈತರು ಮತ್ತಷ್ಟು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಲೋಕಸಭಾ ಚುನಾವಣೆ ಬಂದಿದೆ, ಮತ್ತು ಅದೇ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಮತ ಹಾಕುವಂತೆ ಪ್ರಚಾರ ಮಾಡುತ್ತಿದ್ದಾರೆ. ತಮ್ಮ ಪಕ್ಷ ರೈತರ ಪರವಾದ ಮತ್ತು ಜನಪರವಾದ ಪಕ್ಷ ಎಂದು ಬಿಂಬಿಸಿಕೊಳ್ಳಲು ಪೈಪೋಟಿ ನಡೆಸುತ್ತಿದ್ದಾರೆ. ಆದರೆ ಕಳೆದ 2 ವರ್ಷಗಳಿಂದ ಕಾರ್ಪೊರೇಟರ್ಗಳ ಮೇಲಿನ ಪ್ರೀತಿಯಿಂದ ರೈತರನ್ನು ಬೀದಿಯಲ್ಲಿ ಕೂರಿಸಿರುವ ಈ ಪಕ್ಷಗಳಿಗೆ ರೈತರ ಪರವಾದ ಪಕ್ಷ ಎಂದು ಹೇಳಿಕೊಳ್ಳುವ ನೈತಿಕತೆ ಇಲ್ಲ ಮತ್ತು ಯಾರಿಗೂ ಕೂಡ ರೈತರನ್ನು ಮತ ಕೇಳುವ ಯೋಗ್ಯತೆ ಇಲ್ಲ. ರೈತ ವಿರೋಧಿಗಳಾದ ಎರಡೂ ರಾಜಕೀಯ ಪಕ್ಷಗಳು ನಮ್ಮ ಹಳ್ಳಿಗಳಲ್ಲಿ ಮತಯಾಚನೆ ಮಾಡುವುದನ್ನು ವಿರೋಧಿಸುತ್ತೇವೆ ಮತ್ತು ಮತಯಾಚನೆಗೆ ಬಂದಲ್ಲಿ ಛೀಮಾರಿ ಹಾಕಲಾಗುವುದು ಎಂದು ಎಚ್ಚರಿಸುತ್ತದೆ. ಮುಂಬರುವ ಚುನಾವಣೆಯಲ್ಲಿ ಬಹಿಷ್ಕರಿಸುವುದೋ, ಘೇರಾವು ಮಾಡುವುದೋ, ರಾಜಧಾನಿ ಕಡೆ ಪಾದಯಾತ್ರೆ ಮಾಡುವುದೋ, ಉಪವಾಸ ಸತ್ಯಾಗ್ರಹ ಕೂತು ನಮ್ಮನ್ನು ನಾವು ಧೂರ್ತ ವ್ಯವಸ್ಥೆಗೆ ಸಮರ್ಪಿಸಿಕೊಳ್ಳುವುದೋ ಎಂಬುದರ ಬಗ್ಗೆ ನಿರ್ಣಯಿಸಿ ಮಾಡು ಇಲ್ಲವೇ ಮಡಿ ಎಂಬ ತೀರ್ಮಾನಕ್ಕೆ ಬರಬೇಕಾಗುತ್ತದೆ ಎಂದು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ತಿಳಿಸಿದೆ.
ಈ ಭ್ರಷ್ಟಾಚಾರ ಅನ್ನೋದು KDB ತಾಂಡವಾಡ್ತಿದೆ. ಆದ್ರಿಂದ ನಮ್ಮ ಹೋರಾಟ ನಿರ್ಲಕ್ಷ್ಯ ಮಾಡ್ತಾವ್ರ ಅವರು. ಅವ್ರಿಗೇನು ದುಡ್ಡು ಬೇಕು, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ತಿನ್ನಷ್ಟು ಎಲೆಕ್ಷನ್ಗಳಿಗೆ ದುಡ್ಡು ಬೇಕು. ಆದ್ರಿಂದ ನಮ್ಮ ರೈತರು ನಿರ್ಲಕ್ಷ್ಯ ಮಾಡ್ತಾರೆ. ನಮ್ಮ ಹೋರಾಟ ಇನ್ನಷ್ಟು ದಿನ ಆಗಲಿ ನಿಲ್ಲಲ್ಲ. ಯಾವುದೇ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಆಗಲಿ, BJP ಆಗಲಿ, ದಳ ಇರ್ಬೋದು, ನಮ್ಮ ಹೋರಾಟ ಇಲ್ಲಿ ಪಕ್ಷಾತೀತವಾಗಿ ನಡೀತಾ ಇದೆ. ಜಾತಿ ಇದ್ರ ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ, ಪಕ್ಷಾತೀತವಾಗಿದೆ. ಎಲ್ಲರೂ ನಮ್ಗೆ ಬೆಂಬಲ ಕೊಡ್ತಿದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ನಾಯಕರು ರೈತರ ಹೋರಾಟಕ್ಕೆ ಬೆಂಬಲವನ್ನು ನೀಡಿ ಮಾತನಾಡಿದರು.
ಶಿವಪ್ರಕಾಶ್ ಅಂತ, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ರಾಜ್ಯ ಉಪಾಧ್ಯಕ್ಷರು, ರೈತ ಘಟಕ.
ಸುಮಾರು ದಿನಗಳಿಂದ ಇಲ್ಲಿ ಏನು ಈ ಚನ್ನರಾಯಪಟ್ಟಣದಲ್ಲಿ ಈ ಒಂದು ರೈತರ ಒಂದು ಹೋರಾಟ ನಡೀತಾ ಇದೆ. ಅದು ರಾಜ್ಯಾದ್ಯಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಸುಮಾರು 2.5 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಕೂಡ ಪ್ರತಿ ಸಲ ಹೋರಾಟ ಉಗ್ರ ರೂಪಕ್ಕೆ ತಾಳಿದಾಗ ಅವರಿಗೆ ನಾವು ಜೊತೆಯಾಗಿ ನಿಂತು, ಅವ್ರ ಬೆನ್ನೆಲುಬಾಗಿ ನಿಂತು ಅವರಿಗೆ ಸಂಪೂರ್ಣ ಸಹಕಾರವನ್ನ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಕೊಡ್ತೇವೆ. ಇಲ್ಲಿ ನಾನು ಇವಾಗ ಮಾತಾಡಲು ಇಷ್ಟ ಬೀಳುವಂತ ವಿಚಾರ ಎರಡೇ. ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಇದೆಯಾ? ಸಂವಿಧಾನ ಇದ್ರೆ ಯಾರಿಗೋಸ್ಕರ ಇದೆ, ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೆ ಅನ್ನೋ ಅನುಮಾನ ಬರ್ತಾ ಇದೆ. ಸಂಸ್ಕೃತಿ ಇದೆ, ನಮ್ಮ ಭಾರತೀಯ ಸಂಸ್ಕೃತಿ ಇದೆ ಹಳ್ಳಿಗಳಲ್ಲಿ. ಅಂತ ಸಂಸ್ಕೃತಿನ ಅಳಿಸಲಿಕ್ಕೆ ಹೊರಟಿದ ಸರ್ಕಾರಗಳು ಕೇವಲ ಯಾವುದೋ ಒಂದು ಸರ್ಕಾರ ಅಲ್ಲ, ಎಲ್ಲಾರು ಯಾರು ಒಂದು ಅಧಿಕಾರಕ್ಕೆ ಬರ್ತಾರೆ ಆ ಅಧಿಕಾರ ದಾಹದಿಂದ ಎಲ್ಲ ರೈತರನ್ನ ತುಳಿಯುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ರೈತರೆಲ್ಲ ಸೇರ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ, ಅಲ್ಲಿ ಗೋಲಿಬಾರ್ ಮಾಡಿಸ್ತಾರೆ, ಲಾಠಿ ಚಾರ್ಜ್ ಮಾಡಿಸ್ತಾರೆ, ಸುಮಾರು ಜನರ ಸಾವಿಗೆ ಕಾರಣ ಆಗುತ್ತೆ ಕೇಂದ್ರ ಸರ್ಕಾರ. ಇದು ಸರ್ಕಾರನ, ಇದೇನ ಸರ್ಕಾರ ನಡೆಸೋದು, ಇದೇನ ರೈತರ ಪರ ಸರ್ಕಾರ? ನಮ್ಮ ಭಾರತವನ್ನ ಹಳ್ಳಿಗಳ ದೇಶ ಅಂತ ಕರೀತಾರೆ, ಭಾರತಕ್ಕೆ ರೈತರೇ ಬೆನ್ನೆಲುಬು ಅಂತ ಕರೀತಾರೆ. ಎಲ್ಲಿದೆ ಆ ಬೆನ್ನೆಲುಬೆ? ಮುರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರೈತರನ್ನ ನಾಶ ಮಾಡಿದ್ರೆ ಅವ್ರನ್ನೇ ಅವರೇ ನಾಶ ಮಾಡ್ಕೊಂಡಂಗೆ ಸ್ಮಶಾನದ ಮೇಲೆ ಇವರು ಸಾಮ್ರಾಜ್ಯವನ್ನ ಕಟ್ಲಿಕ್ಕೆ ಹೊರಟಿದಾರಲ್ವಾ, ಇವರು ನಿಜವಾಗ್ಲೂ ಭಾರತದಲ್ಲಿ ಇರ್ಲಿಕ್ಕೆ ಯೋಗ್ಯರ ಈ ರಾಜಕೀಯ ವ್ಯಕ್ತಿಗಳು ಅಂತ. BJP ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಈ BJP ಸರ್ಕಾರ ಹೋಗ್ಬಿಟ್ರೆ ನಾವು ನಿಮ್ಗೆ ಸಹಕಾರ ಕೊಡ್ತಾರೆ ಅಂತಾರೆ. ಅವರು ಅಧಿಕಾರಕ್ಕೆ ಬಂದಾಗ ಅವ್ರದ್ದೇ ಆದಂತ ಒಂದು ಧೋರಣೆಯಲ್ಲಿ ಹೇಳ್ತಾರೆ. ಇವಾಗ ಅಣ್ಣ ಅವ್ರು ಹೇಳ್ತಾ ಇದ್ರು, ನನಗೆ ಕೇಳಿ ತುಂಬಾ ಶೋಚನೀಯ ಆಯ್ತು. 200 ವರ್ಷಗಳ ಕಾಲ ನಮ್ಮ ಭಾರತೀಯರು ಯುದ್ಧ ಮಾಡಿ ಹೋರಾಟಗಳು ಮಾಡಿ ನಮ್ಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟು ಪರಕೀಯರನ್ನ ದೇಶದಿಂದ ಆಚೆಗಡೆಗೆ ಓಡಿಸಿದ್ರೆ, ಇವಾಗ ಅದೇ ಪರಕೀಯರಿಗೆ ನಮ್ಮ ಹಳ್ಳಿಯ ಜನಗಳನ್ನ ಸಾಯಿಸಿ ಅವರ ಸ್ಮಶಾನದ ಮೇಲೆ ಅವ್ರಿಗೆ ಸಾಮ್ರಾಜ್ಯಗಳನ್ನ ಕಟ್ಕೊಳ್ಳಕ್ಕೆ ಹೊರಟಿದೆ ಅಂತೆ ಈ ಸರ್ಕಾರ. ಇಂಥ ಸರ್ಕಾರಗಳನ್ನ ಏನ್ ಮಾಡ್ಬೇಕು ನಾಯಕರೇ? ನಾವು ದುಡಿದು ರಕ್ತ ಬಸಿದು ಈ ಒಂದು ರಾಜ್ಯಕ್ಕೆ ದೇಶಕ್ಕೆ ಅನ್ನ ನೀಡ್ತಾ ಇದ್ದೀವಿ. ನಮ್ಮ ಸಮಾಧಿ ಕಟ್ಟಕ್ಕೆ ಇವರು ಮುಂದೆ ಆದ್ರೆ ಖಂಡಿತವಾಗ್ಲೂ ಇಂಥವ್ರನ್ನ ಯಾವುದೇ ಮಟ್ಟದಲ್ಲಿ ಬಲಿ ಹಾಕಿದ್ರು ಇದನ್ನ ದೇಶ ಸೇವೆ ಅಂತ ನಾನು ಕರಿತೀನಿ. ಇದು ದೇಶ ಸೇವೆನೇ, ಇದು ಕ್ರಾಂತಿ ಮಾರ್ಗವೇ ಆಗಿರ್ಬೋದು. ನಮ್ಗೆ ಸ್ವಾತಂತ್ರ್ಯ ಕೂಡ ಕ್ರಾಂತಿ ಮಾರ್ಗದಲ್ಲೂ ಬಂದಿದೆ, ಶಾಂತಿ ಮಾರ್ಗದಲ್ಲೂ ಬಂದಿದೆ. ಹಂಗೆ ಈ 13 ಹಳ್ಳಿಯನ್ನ ಕಬಳಿಸಲಿಕ್ಕೆ ಯಾವುದೇ ಸರ್ಕಾರ ಮುಂದೆ ಬಂದ್ರು ಅವ್ರನ್ನ ಯಾವುದೇ ರೀತಿ ಮಟ್ಟ ಹಾಕಿದ್ರು ಅದನ್ನ ನಾವು ಜೈಲುಗಳು ಸೇರಿದ್ರು ಪರವಾಗಿಲ್ಲ, ಆದ್ರೆ ಹೋರಾಟದ ಕಿಚ್ಚನ್ನ ಮತ್ತಷ್ಟು ಹೆಚ್ಚಿಸಿ ಇದನ್ನ ಕ್ರಾಂತಿ ಮುಖಾಂತರವಾಗ್ಲಿ ಏನೇ ಮಾಡಿ ಇವರ ಒಂದು ಏನು ಉದ್ದೇಶವನ್ನು ಸಫಲವಾಗದಿರ ಈ 13 ಹಳ್ಳಿಗಳ ಭೂಮಿಯನ್ನ ರೈತರಿಗೆ ವಾಪಸ್ ಕೊಡಿಸೋದ್ರಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಅಹೋರಾತ್ರಿ ಅವ್ರ ಜೊತೆಲಿ ಇರುತ್ತೆ ಅಂತ ಈ ಮಾತು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾವು ಯಾವುದೇ ಹೋರಾಟಕ್ಕೆ ತಾವು ಒಂದು ಕರೆ ಕೊಟ್ರೆ ನಾವು ನಮ್ಮ ತನು ಮನ ಧನ ಅರ್ಪಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ. ನಾವು ದುಡಿದು ರಕ್ತ ಬಸಿದು ಈ ಒಂದು ರಾಜ್ಯಕ್ಕೆ, ದೇಶಕ್ಕೆ ಅನ್ನ ನೀಡ್ತಾ ಇದ್ದೀವಿ. ನಮ್ಮ ಸಮಾಧಿ ಕಟ್ಟಕ್ಕೆ ಇವರು ಮುಂದೆ ಆದ್ರೆ ಖಂಡಿತವಾಗ್ಲೂ ಇಂಥವ್ರನ್ನ ಯಾವುದೇ ಮಟ್ಟದಲ್ಲಿ ಬಲಿ ಹಾಕಿದ್ರು ಇದನ್ನ ದೇಶ ಸೇವೆ ಅಂತ ನಾನು ಕರಿತೀನಿ. ಇದು ದೇಶ ಸೇವೆನೇ, ಇದು ಕ್ರಾಂತಿ ಮಾರ್ಗವೇ ಆಗಿರ್ಬೋದು. ನಮ್ಗೆ ಸ್ವಾತಂತ್ರ್ಯ ಕೂಡ ಕ್ರಾಂತಿ ಮಾರ್ಗದಲ್ಲೂ ಬಂದಿದೆ, ಶಾಂತಿ ಮಾರ್ಗದಲ್ಲೂ ಬಂದಿದೆ. ಹಂಗೆ ಈ 13 ಹಳ್ಳಿಯನ್ನ ಕಬಳಿಸಲಿಕ್ಕೆ ಯಾವುದೇ ಸರ್ಕಾರ ಮುಂದೆ ಬಂದ್ರು ಅವ್ರನ್ನ ಯಾವುದೇ ರೀತಿ ಮಟ್ಟ ಹಾಕಿದ್ರು ಅದನ್ನ ನಾವು ಜೈಲುಗಳು ಸೇರಿದ್ರು ಪರವಾಗಿಲ್ಲ, ಆದ್ರೆ ಹೋರಾಟದ ಕಿಚ್ಚನ್ನ ಮತ್ತಷ್ಟು ಹೆಚ್ಚಿಸಿ ಇದನ್ನ ಕ್ರಾಂತಿ ಮುಖಾಂತರವಾಗ್ಲಿ ಏನೇ ಮಾಡಿ ಇವರ ಒಂದು ಏನು ಉದ್ದೇಶವನ್ನು ಸಫಲವಾಗದಿರ ಈ 13 ಹಳ್ಳಿಗಳ ಭೂಮಿಯನ್ನ ರೈತರಿಗೆ ವಾಪಸ್ ಕೊಡಿಸೋದ್ರಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಅಹೋರಾತ್ರಿ ಅವ್ರ ಜೊತೆಲಿ ಇರುತ್ತೆ ಅಂತ ಈ ಮಾತು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾವು ಯಾವುದೇ ಹೋರಾಟಕ್ಕೆ ತಾವು ಒಂದು ಕರೆ ಕೊಟ್ರೆ ನಾವು ನಮ್ಮ ತನು ಮನ ಧನ ಅರ್ಪಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ. ಈ ಒಂದು ಹೋರಾಟದಲ್ಲಿ ಖಂಡಿತವಾಗ್ಲೂ ನಮ್ಮ ಪ್ರಾಣ ಹೋದ್ರೂ ನಾವೊಬ್ಬ ದೇಶ ಪ್ರೇಮಿಯಾಗಿ ಈ ದೇಶಕ್ಕೆ, ಈ ಒಂದು ಜಾಗಕ್ಕೆ ಪ್ರಾಣ ಕೊಡ್ಲಿಕ್ಕೂ ಸಿದ್ಧವಾಗಿದ್ದೀವಿ. ನಿಜವಾಗ್ಲೂ ಅದೇ ರೀತಿ ನಮ್ಮ ಪ್ರಾಣ ಈ ಒಂದು ಕಾರಣಕ್ಕೋಸ್ಕರ ಹೋದ್ರೆ ನಾನು ಈ ಭಾರತ ಹೆಮ್ಮೆಯ ಪುತ್ರ ಅಂತ ಹೇಳ್ಕೊಳ್ಳಿಕ್ಕೆ ಗರ್ವ ಬೀಳ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
Mendu News Network, ಸತ್ಯದ ಕನ್ನಡಿ.